ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಚುರುಕಿನ ಸಿಗ್ನಲ್. ಯಲಬುರ್ಗಾದ ಹೇಮಾದ್ರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆದ ಅಭಿಯಾನ ಇದೀಗ ಶ್ರದ್ಧೆ ಸೆಳೆಯುತ್ತಿದೆ. ಕೇರಳದ ಖ್ಯಾತ ಶಿಕ್ಷಣ ತಜ್ಞರು ಮತ್ತು ತರಬೇತಿದಾರರಾದ ವಿಪಿನ್ ರಾಜ್ ಅವರು ನೇರವಾಗಿ ಭೇಟಿ ನೀಡಿ ಶಾಲೆಯ ಎಲ್ಲ ಶಿಕ್ಷಕರಿಗೆ ಸುಲಭ ಕಲಿಕೆಯ ಪರಿಣತಿ ತರಬೇತಿಯನ್ನು ನೀಡಿದರು. ಇದೊಂದು ಸಾಮಾನ್ಯ ತರಬೇತಿಯಲ್ಲ, ಇದು ಶಾಲಾ ಅಧ್ಯಾಪಕರಿಗೆ ಬೋಧನೆಯಲ್ಲಿ ಬದಲಾವಣೆ ತರಬಲ್ಲ, ತಂತ್ರಜ್ಞಾನದ ನೆರವಿನಿಂದ ಪಾಠಗಳ ಪಾಠಮಾಲಿಕೆ ಪುನರ್ ಆವಿಷ್ಕಾರಗೊಳ್ಳುವಂತಹ ಚಟುವಟಿಕೆ. ವಿಷಯದಂತೆ ಇನ್ನು ಪಠ್ಯಪಾಠ ಕಲಿಸದೆ ಆನಂದದೊಂದಿಗೆ ಕಲಿಸುವ ಹೊಸ ಯುಗ ಆರಂಭವಾಗಿದೆ. ವಿಪಿನ್ ರಾಜ್ ಅವರು ತಮ್ಮ ಉಪನ್ಯಾಸದಲ್ಲಿ ಶಿಕ್ಷಕರಿಗೆ ಅನಿಮೇಟೆಡ್ ಪಾಠಗಳು, ಡಿಜಿಟಲ್ ಸಾಧನಗಳ ಜಾಣ ಕಲ ಬಳಕೆ, ಕಲಿಕಾ ಸಂಪನ್ಮೂಲಗಳ ಸದುಪಯೋಗ ಸೇರಿದಂತೆ ಹಲವು ಪ್ರಮುಖ ಅಂಶಗಳನ್ನು ವಿವರಿಸಿದರು. ಅವರು ಹೇಳಿದಂತೆ, ತಂತ್ರಜ್ಞಾನ ಉಪಯೋಗಿಸಿದರೆ ಕಲಿಕೆ ಹೊಸ ರೂಪ ಪಡೆಯುತ್ತದೆ. ಶಿಕ್ಷಕರ ಪಾತ್ರ ಮಾರ್ಗದರ್ಶಕರಾಗುತ್ತದೆ, ತರಬೇತಿದಾರರಲ್ಲ. ಈ ಕಾರ್ಯಕ್ರಮದ ಪ್ರತ್ಯಕ್ಷ ಸಾಕ್ಷಿಗಳು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ರಂಗನಾಥ್ ವಲ್ಮಕೊಂಡಿ, ಪ್ರಾಚಾರ್ಯ ಪ್ರಾಣೇಶ್ ವಲ್ಮಕೊಂಡಿ, ಆಡಳಿತಾಧಿಕಾರಿ ಲೋಕೇಶ್ ಲಮಾಣಿ, ಮುಖ್ಯೋಪಾಧ್ಯಾಯ ಅಕ್ಷಯ್ ಕುಮಾರ್ ಪತ್ತಾರ್ ಹಾಗೂ ಶಾಲೆಯ ಸಮಗ್ರ ಶಿಕ್ಷಕವೃಂದ ನಾಸಿರ್ ಹುಸೇನ್, ಶಿಲ್ಪಾಕುರಿ, ಸೂರಜ್ ಕಂದಗಲ್, ಗೀತಾ ಜೋಗಿನ್, ಹೀನಾ ಕೌಸರ್, ಸಂಪ್ರೀನ್, ರತ್ನಾ ಡಿಎಚ್, ಲಕ್ಷ್ಮೀ ಚೌಹಾಣ್, ಸೌಮ್ಯ, ರೂಪಾ ಮುಂತಾದವರು ಸಕ್ರಿಯವಾಗಿ ಪಾಲ್ಗೊಂಡರು. ಈ ತರಬೇತಿಯು ಶಾಲೆಯ ಎಲ್ಲ ಶಿಕ್ಷಕರಿಗೆ ಚಟುವಟಿಕೆ ಆಧಾರಿತ ಕಲಿಕೆಯ ಪ್ರೇರಣೆಯಾಗಿ ವಿದ್ಯಾರ್ಥಿಗಳಿಗೆ ಕಲಿಕೆಯನ್ನು ಸುಲಭ ಹಾಗೂ ಆಕರ್ಷಕವಾಗಿ ಮಾಡಲು ದಾರಿ ತೆರೆದಿದೆ. ಇದು ಕೇವಲ ಒಂದು ದಿನದ ಕಾರ್ಯಕ್ರಮವಲ್ಲ, ಇದು ಭವಿಷ್ಯದ ತಯಾರಿ. ಹೊಸ ಪಠ್ಯಕ್ರಮ, ಹೊಸ ಬೋಧನಾ ತಂತ್ರಗಳು, ಹೊಸ ವಿದ್ಯಾರ್ಥಿ ಅನುಭವದ ಮೊಟ್ಟಮೊದಲ ಹೆಜ್ಜೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report, Chalukya Times, Koppal.